25ನೇ ವರ್ಷದ ಕಾರ್ಗಿಲ್ ವಿಜಯೋತ್ಸವದ ಸಂಭ್ರಮ. ಕೊಟ್ಟೂರು ದಿನಾಂಕ 26 ಜುಲೈ 2024ರಂದು ಪಟ್ಟಣದ ಶ್ರೀ ಗುರು ಕೊಟ್ಟೂರೇಶ್ವರ ದೇವಸ್ಥಾನದಿಂದ ಬಸ್ ಸ್ಟ್ಯಾಂಡ್ ಹೊರಗೆ ಪಂಜಿನ ಮೆರವಣಿಗೆ ಮೂಲಕ ಹಸಿರು ಹೊನಲು ಮತ್ತು ಜೆಸಿಐ ತಂಡಗಳು 25ನೇ ಕಾರ್ಗಿಲ್ ವಿಜಯೋತ್ಸವದ ಸಂಭ್ರಮವನ್ನು ವಂದೇ ಮಾತರಂ, ಭೋಲೋ ಭಾರತ್ ಮಾತಾ ಕಿ ಎಂಬ ಘೋಷಣೆಗಳನ್ನು ಕೂಗುತ್ತಾ ಸಂಭ್ರಮ ಆಚರಣೆ ಮಾಡಿದರು. ಕಾರ್ಗಿಲ್ ಯುದ್ಧದಲ್ಲಿ ಸೈನಿಕರು ಅನುಭವಿಸಿದಂತಹ ಕಷ್ಟಗಳು ಮತ್ತು ಅವರ ನೋವುಗಳು, ವಿಜಯಶಾಲಿಯಾದ ಯುದ್ಧದ ಕೆಲವು ಸಂದರ್ಭಗಳನ್ನು ಮಾಜಿ ಸೈನಿಕರಾದ ಅಜ್ಜಪ್ಪ ರಾಜಣ್ಣ ಮತ್ತು ವಿಕ್ರಮ್ ನಂದಿಯವರು ತಿಳಿಸಿದರು. ಇದೇ ವೇಳೆಯಲ್ಲಿ ಕೊಟ್ಟೂರಿನ ಮಾಜಿ ಸೈನಿಕರಾದ ಅಜ್ಜಪ್ಪ ಮತ್ತು ರಾಜಣ್ಣನವರಿಗೆ ಗೌರವಪೂರ್ವಕವಾಗಿ ಹಸಿರು ಹೊನಲು ಮತ್ತು ಜೆಸಿಐ ತಂಡಗಳು ಸನ್ಮಾನ ಮಾಡಿದರು. ಈ ಸಂದರ್ಭದಲ್ಲಿ ಸಿಪಿಐ ವೆಂಕಟಸ್ವಾಮಿ ಮತ್ತು ಪಿಎಸ್ಐ ಗೀತಾಂಜಲಿ ಸಿಂಧೆ ಮತ್ತು ಪೊಲೀಸ್ ಸಿಬ್ಬಂದಿ ವರ್ಗ ಹಾಗೂ ಹಸಿರು ಹೊನಲು ತಂಡದ ಅಧ್ಯಕ್ಷರು ಗುರುರಾಜ್, ಸಂಸ್ಥಾಪಕರಾದ ಬಂಜಾರ್ ನಾಗರಾಜ್, ಸದಸ್ಯರಾದ ವಿಕ್ರಮ್ ನಂದಿ ಹಾಗೂ ಜೆಸಿಐ ಕಾಟನ್ ಅಧ್ಯಕ್ಷರಾದ ನಂದೀಶ್ ಕುಲಕರ್ಣಿ ಮತ್ತು ಸರ್ವ ಸದಸ್ಯರು ಮತ್ತು ಡಾಕ್ಟರ್ ಜಗದೀಶ್ ಚಂದ್ರಬೋಸ್, ಈಶ್ವರಪ್ಪ, ರೈತ ಮುಖಂಡರು ಜಯಪ್ರಕಾಶ್ ಉಪಸ್ಥಿತರಿದ್ದರು.
ಕುಡಿಯಕ್ಕೆ ನೀರು ಕೂಡ ಇರಲ್ಲ, ಅಂತ ಜಾಗದಲ್ಲಿ ಇರ್ತಾರೆ. ಆಮೇಲೆ ಇಲ್ಲೆಲ್ಲ ನಾವೆಲ್ಲ ಎಷ್ಟು ನೀಟಾಗಿ ಉಸಿರಾಡ್ತೀವಲ್ಲ, ನೀವು ಯಾರು ಉಸಿರು ಗಮನಿಸ್ತಾ ಇದ್ದೀರಾ? ಯಾರು ಗಮನಿಸ್ತಾ ಇಲ್ಲ. ಆದ್ರೆ ಅಲ್ಲಿ ಹೋದ್ರೆ ನಾವು ಉಸಿರು ಕೂಡ ಎಳ್ಕೊಳೋದಕ್ಕೂ ನಮಗೆ ಫೀಲ್ ಆಗುತ್ತೆ. ಅಂದ್ರೆ ಅಷ್ಟು ಕಷ್ಟ ಇರುತ್ತೆ, ಉಸಿರು ಕೂಡ ಉಸಿರಾಡೋದು ಕೂಡ ಕಷ್ಟ ಇರುತ್ತೆ, ಆಕ್ಸಿಜನ್ ಸಪ್ಲೈ ಇರಲ್ಲ. ಅಂತ ಜಾಗದಲ್ಲಿ 365 ದಿವಸನೂ ನಮಗೋಸ್ಕರ, ನಮ್ಮ ದೇಶಕ್ಕೋಸ್ಕರ ತಾವು ತಮ್ಮ ಪ್ರಾಣವನ್ನು ಮುಡಿಯಾಗಿಟ್ಟು ಹೋರಾಟ ಮಾಡ್ತಾರೆ. ಅದಕ್ಕೆ ನಾವು ಇಲ್ಲಿ ವಿಜಯೋತ್ಸವ ಆಚರಿಸ್ತಿರೋದು ದೊಡ್ಡದಲ್ಲ. ಅಲ್ಲಿ ಏನು ಹೋರಾಟ ಮಾಡಿದಾರಲ್ಲ ಅವರಿಗೆ ಒಂದು ಕೃತಜ್ಞತೆ ಹೇಳ್ಬೇಕಂತಂದು ನಾವು ಕೊಟ್ಟೂರಿಂದ ಹಸಿರು ತಂಡ ಆಗಿರ್ಬೋದು, JCI ಕಡೆಯಿಂದ ಇದನ್ನ ಒಂದು ಸಣ್ಣದಾಗಿ ಸ್ಟಾರ್ಟ್ ಮಾಡಿದ್ವಿ. ಅದು ದೊಡ್ಡ ಮಟ್ಟಕ್ಕೆ ಎಲ್ಲರೂ ಬಂದು ಸಹಕಾರ ನೀಡಿದ್ದೀರಿ. ತಮ್ಮೆಲ್ಲರಿಗೂ.
ಉತ್ತಮವಾದ ಎತ್ತರವಾದ ಸ್ಥಳಗಳನ್ನು ಆಕ್ರಮಿಸಿ ನಮ್ಮ ಸೈನ್ಯಕ್ಕೆ ಮೇ ತಿಂಗಳಲ್ಲಿ ಬಹಳ ಆಘಾತವನ್ನುಂಟು ಮಾಡಿದರು. ಆ ಸಮಯದಲ್ಲಿ ಭಾರತೀಯ ಸೇನೆ 439 ಸೋಲ್ಜರ್ಗಳು ಹುತಾತ್ಮರಾದರು. ಜೊತೆಯಲ್ಲಿ ಸುಮಾರು 900ರಿಂದ 1000 ಜನ ಗಾಯಾಳುಗಳಾದರು. ಆದರೆ ಜೂನ್ ತಿಂಗಳಿಂದ ಜುಲೈ ತಿಂಗಳಲ್ಲಿ ನಮ್ಮ ಸೈನ್ಯ ಮತ್ತು ಭಾರತೀಯ ನಾಗರಿಕರ ಸಹಯೋಗ ಸಪೋರ್ಟಿಂದ ಹುಮ್ಮಸ್ಸಿನಿಂದ ನುಗ್ಗಿ ಶತ್ರು ಸೈನ್ಯವನ್ನು ಸದೆಬಡಿದು ನಮ್ಮ ಜಾಗಗಳನ್ನು, ಸ್ಪೆಷಲಿ ಕಾರ್ಗಿಲ್ Drass, Tiger Hill, 450, ಈ ಥರ 132 ಪೋಸ್ಟ್ಗಳು ಆಕ್ಯುಪೈ ಮಾಡಿದ್ರು ಅವರು. ಆ 132 ಪೋಸ್ಟ್ಗಳನ್ನು ವಿಡ್ರಾ ಮಾಡ್ಕೊಂಡಂಗೆ ಮಾಡಿ ವಾಪಸ್ ಹಿಮ್ಮೆಟ್ಟಿಸಿ ಸಾಕಷ್ಟು ಸೈನಿಕರು, ಅವ್ರು 6,000ರಿಂದ 8,000 ಜನ ಸೈನಿಕರು ಪ್ಲಸ್ ನಾಗರಿಕರು ಪ್ಲಸ್ ಉಗ್ರವಾದಿಗಳು ಹುತಾತ್ಮರು ಅಥವಾ ಅವ್ರ ದೇಶದಲ್ಲಿ ಅವ್ರು ಹುತಾತ್ಮರು ಅಂತಾರೆ. ನಾವು ಹತ್ಯೆಯನ್ನು ಮಾಡಿ ನಮ್ಮ ದೇಶದ ಸಾರ್ವಭೌಮತ್ವ ಮತ್ತು ಅಖಂಡತೆಯನ್ನು ಕಾಪಾಡುವಲ್ಲಿ ಭಾರತೀಯ ಮೂರು ಸೇನೆಗಳು, ಆರ್ಮಿ, ನೇವಿ, ಏರ್ಫೋರ್ಸ್, ಮೂರು ಸೇನೆಗಳ ಜಂಟಿ ಕಾರ್ಯಾಚರಣೆಯಿಂದ ಈ ಕಾರ್ಗಿಲ್ ವಿಜಯೋತ್ಸವ ಆಚರಿಸಲು ಇದು ಶುಭ ದಿನ. ಈ ದಿನವನ್ನು ಎಲ್ಲರೂ ಕೊಟ್ಟೂರು ನಾಗರಿಕರು ಇಷ್ಟು ಚೆಂದಾಗಿ ಆಚರಿಸಿದ್ದಕ್ಕೆ ಮತ್ತೊಮ್ಮೆ ಸೈನಿಕರ ಪರವಾಗಿ, ಭಾರತೀಯ ಸೇನೆಯ ಪರವಾಗಿ ನಮ್ಮ ಅಜ್ಜಪ್ಪ ಸರ್ ಮತ್ತು ನನ್ನ ವತಿಯಿಂದ ಅನಂತ ಅನಂತ ಧನ್ಯವಾದಗಳು ಹೇಳ್ತಾ ನನ್ನ
ಈ ಪಾಕಿಸ್ತಾನದ ಯಾವತ್ತು ವೈರಿಗಳು ಅವರು ನಮ್ಮ ಭಾರತದ ಗಡಿ ಭಾಗವನ್ನು ನುಗ್ಗತಕ್ಕಂತ ವಿಷಯ ನಮ್ಮ ಭಾರತೀಯರ ಯೋಧರಿಗೆ ತಿಳಿದಾಗ ಬಹಳ ಉತ್ಸಾಹದಿಂದ ಭಾರತೀಯರ ಆಶೀರ್ವಾದದಿಂದ ಆ ಪಾಕಿಸ್ತಾನದ ಮೂರ್ಖ ಸೈನಿಕರನ್ನ ಬಗ್ಗು ಬಡಿದು ಸುಮಾರು ಜೂನ್, ಜುಲೈ 3 ತಿಂಗಳು ಸತತವಾಗಿ ಯುದ್ಧವನ್ನ, ಕಾರ್ಗಿಲ್ ಯುದ್ಧವನ್ನ ನಡೆಸಿದ್ರು. ಆ ಯುದ್ಧದಲ್ಲಿ ಅನೇಕ ನನ್ನ ಸಹೋದರರು ಪ್ರಾಣತ್ಯಾಗ ಮಾಡಬೇಕಾಯಿತು. ಆದರೂ ತಾವು ಎದೆಗುಂದದೆ ಭಾರತವನ್ನ, ಭಾರತ ಮಾತೆಯ ತಿಲಕವನ್ನ ಯಾರು ಮುಟ್ಟಬಾರದು ಅಂತಂತೇಳಿ ಅವರು ಭಾರತದ ಪರವಾಗಿ ಸುಮಾರು 3 ತಿಂಗಳು ಸತತವಾಗಿ ಪ್ರಾಕೃತಿಕವಾಗಿ ಎಷ್ಟೇ ಸಮಸ್ಯೆ ಆದರೂ ಕೂಡ ಅದನ್ನ ಎದೆಗುಂದದೆ ಅವರನ್ನ ಹಿಮ್ಮೆಟ್ಟಿಸುವಲ್ಲಿ ಯಶಸ್ವಿಯಾದಂತಹ ದಿನ ಜುಲೈ 26. ಆ ಜುಲೈ 26 ಈ ದಿನ ಇಡೀ ಭಾರತಾದ್ಯಂತ ನಮ್ಮ ಕಾರ್ಗಿಲ್ ಯುದ್ಧದಲ್ಲಿ ಏನು ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದ್ರು ಆ ಮಹಾನ್ ಮಹಾನ್ ವೀರ ಯೋಧರಿಗೆ ನೆನೆಸುತ್ತಾ ಆ ವಿಜಯೋತ್ಸವನ್ನ ಆಚರಿಸತಕ್ಕಂಥ ದಿನ ಇವತ್ತಾಗಿದೆ. ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದಂತ ಎಲ್ಲ ನಾಗರಿಕ ಬಂಧುಗಳಿಗೂ ನನ್ನ ಭಾರತೀಯ ವಂದನೆಗಳನ್ನ ಸಲ್ಲಿಸುತ್ತಾ ನನಗೆ.